ಭಯೋತ್ಪಾದನೆ ಕುರಿತು ಜಾಗತಿಕ ಜಾಗೃತಿ ಮೂಡಿಸಲು ವಿದೇಶಕ್ಕೆ ಹೋಗಿದ್ದ ಸರ್ವಪಕ್ಷ ನಿಯೋಗದ ಸದಸ್ಯರು ಅಲ್ಲಿ ಮಾಡಿದ್ದೇನು? ವಿದೇಶಕ್ಕೆ ಹೋಗಿ ಅಲ್ಲೂ ಭಾರತೀಯ ಸಮುದಾಯದವರನ್ನೇ ಭೇಟಿಯಾದ್ರೆ, ಅಲ್ಲಿನ ಪ್ರವಾಸಿ ಸ್ಥಳಗಳಿಗೆ ಹೋದ್ರೆ, ಹಿಂದಿಯಲ್ಲಿ ಭಾಷಣ ಮಾಡಿದ್ರೆ ಅಲ್ಲಿನ ಸರ್ಕಾರಕ್ಕೆ, ರಾಜಕಾರಣಿಗಳಿಗೆ ಪಾಕಿಸ್ತಾನ ಭಯೋತ್ಪಾದನೆಗೆ ಬೆಂಬಲ ನೀಡ್ತಿದೆ ಅನ್ನೋ ಸಂದೇಶ ರವಾನೆ ಆಗತ್ತಾ? ಸಂಸದರು ವಿದೇಶಗಳಲ್ಲಿ ಅಲ್ಲಿನ ಸರ್ಕಾರಿ ಪ್ರತಿನಿಧಿಗಳನ್ನ ಭೇಟಿ ಮಾಡದೆ ಭಾರತೀಯರನ್ನೇ ಭೇಟಿ ಮಾಡಿದ್ರೆ ಅದರಿಂದ ಭಯೋತ್ಪಾದನೆ ವಿರುದ್ಧ ಜಾಗೃತಿ ಮೂಡಿಸೋಕೆ ಸಾಧ್ಯನಾ? ಪೆಹಲ್ಗಾಮ್ ಭಯೋತ್ಪಾದಕ ದಾಳಿ ಮತ್ತು ಆಪರೇಷನ್ ಸಿಂಧೂರ್ ನಂತರ ಮೋದಿ ಸರ್ಕಾರ ಸಂಸದರು ಮತ್ತು ಮಾಜಿ ರಾಜತಾಂತ್ರಿಕರ ಏಳು ನಿಯೋಗಗಳನ್ನ ಮೂವತ್ಮೂರು ದೇಶಗಳಿಗೆ ಕಳಿಸ್ತು. ಭಾರತದ ಭಯೋತ್ಪಾದನೆ ವಿರೋಧಿ ನಿಲುವನ್ನ ಜಗತ್ತಿನ ಮುಂದೆ ದೃಢವಾಗಿ ಪ್ರಸ್ತುತಪಡಿಸೋದು ಈ ನಿಯೋಗಗಳ ಉದ್ದೇಶವಾಗಿತ್ತು. ಮೂವತ್ಮೂರರಲ್ಲಿ ಕನಿಷ್ಠ ಇಪ್ಪತ್ತೈದು ದೇಶಗಳಲ್ಲಿ ಅಲ್ಲಿರುವ ಭಾರತೀಯ ಸಮುದಾಯದವರ ಭೇಟಿಗಾಗಿ ನಿಯೋಗಗಳು ಹೆಚ್ಚು ಸಮಯ ಕಳೆದಿವೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಭಯೋತ್ಪಾದನೆಗೆ ಪಾಕಿಸ್ತಾನ ಬೆಂಬಲ ನೀಡೋದ್ರ ಬಗ್ಗೆ ಭಾರತದ ಈ ನಿಯೋಗಗಳು ಆ ದೇಶದ ಸರ್ಕಾರಿ ಹಾಗೂ ಬೌದ್ಧಿಕ ವಲಯದಲ್ಲಿ ಕಟುವಾದ ಭಾವನೆ ವ್ಯಕ್ತಪಡಿಸೋದು ನಿಜವಾಗಿಯೂ ಸಾಧ್ಯ ಆಯ್ತಾ? ಆ ಉದ್ದೇಶಕ್ಕೂ ಭಾರತೀಯ ಸಮುದಾಯದೊಂದಿಗಿನ ಸಾಂಸ್ಕೃತಿಕ ಸಂಪರ್ಕದಂತ ಚಟುವಟಿಕೆಗಳಿಗೂ ಏನಾದರೂ ಸಂಬಂಧ ಇದೆಯಾ? ಈ ನಿಯೋಗಗಳು ಯಾವುದೋ ಪ್ರವಾಸಕ್ಕೆ ಬಂದಂತೆ ನಡೆದುಕೊಂಡ್ವೇ ಹೊರತು ಅಧಿಕೃತ ಉದ್ದೇಶಕ್ಕೆ ಅಷ್ಟಾಗಿ ಗಮನ ಕೊಡ್ಲಿಲ್ಲ ಅನ್ನೋದು ಇದರಿಂದ ಸ್ಪಷ್ಟವಾಗತ್ತೆ. ವಿದೇಶಗಳಲ್ಲಿ ಅಲ್ಲಿನ ಪ್ರಮುಖ ಮಾಧ್ಯಮಗಳು ಕೂಡ ಈ ನಿಯೋಗಗಳನ್ನ ತೀರಾ ಗಂಭೀರವಾಗಿ ಪರಿಗಣಿಸಲಿಲ್ಲ ಅನ್ನೋದು ಕೂಡ ಈಗಾಗಲೇ ತಿಳಿದು ಬಂದಿರುವ ಸಂಗತಿ. ಪ್ರವಾಸಿ ತಾಣಗಳ ಭೇಟಿ, ಪ್ರಭಾವಿಗಳೊಂದಿಗೆ ಸಂದರ್ಶನ, ಭೋಜನಕೂಟ, ಗಾಯನ, ಗರ್ಭ ಪ್ರದರ್ಶನಗಳಲ್ಲೇ ಅನೇಕ ನಿಯೋಗಗಳು ಕಾಲ ಕಳೆದವು ಅಂತ ಹೇಳಲಾಗ್ತಿದೆ. ಈ ಬಗ್ಗೆ the wire ಮಾಡಿರುವ ವರದಿ ಕೆಲವು ಚರ್ಚೆಗಳನ್ನು ಎತ್ತುತ್ತೆ. ಜೆಡಿಯು ಸಂಸದ ಸಂಜಯ್ ಕುಮಾರ್ ಝಾ ನೇತೃತ್ವದ ನಿಯೋಗ ಸಾಮಾಜಿಕ ಮಾಧ್ಯಮದಲ್ಲಿ ಕೊರಿಯನ್ ಬಿಹಾರಿ ಅಂತ ಕರೆಯಲಾಗುವ ಯೂಟ್ಯೂಬರ್ ಲೀ ಯೆಚಾನ್ ಅಲಿಯಾಸ್ ಚಾರ್ಲಿಯನ್ನ ಸಿಯೋಲ್ನಲ್ಲಿ ಭೇಟಿಯಾಯಿತು. ಸಂಜಯ್ ಝಾ ಯೂಟ್ಯೂಬರ್ ಜೊತೆಗಿನ ಸಂವಾದವನ್ನ ಪೋಸ್ಟ್ ಮಾಡಿದ್ರು. ಝಾ ಅವರ ತಂಡದಲ್ಲಿದ್ದ ಬಿಜೆಪಿ ಸಂಸದ ಅಪರಾಜಿತಾ ಸಾರಂಗಿ ಇಂಡೋನೇಷ್ಯಾದ ಜಕಾರ್ತದಲ್ಲಿನ ಭಾರತೀಯ ರಾಯಭಾರ ಕಚೇರಿಯಲ್ಲಿ ಬಿಜು ಹಾಲ್ ಉದ್ಘಾಟನೆ ಮಾಡಿದ್ರು. ಅಲ್ಲದೆ ಒಡಿಶಾದ ಮಾಜಿ ಮುಖ್ಯಮಂತ್ರಿ ಬಿಜು ಪಟ್ನಾಯಕ್ ಅವರ ಸ್ಮರಣಾರ್ಥ ಫಲಕವನ್ನ ಅನಾವರಣಗೊಳಿಸಿದ್ರು. ಅವರು ಅಲ್ಲಿ ಒಡಿಯಾ ಸಮುದಾಯದ ಸದಸ್ಯರನ್ನು ಕೂಡ ಭೇಟಿಯಾದರು. ಇದೇ ನಿಯೋಗದಲ್ಲಿದ್ದ ಟಿಎಂಸಿ ಸಂಸದ ಅಭಿಷೇಕ್ ಬ್ಯಾನರ್ಜಿ ಅವರು ಜಕಾರ್ತಾ ಬಂಗಾಳಿ ಅಸೋಸಿಯೇಷನ್ ಸದಸ್ಯರನ್ನ ಭೇಟಿಯಾದರು. ಜಪಾನ್ನ ಟೋಕಿಯೋದಲ್ಲಿದ್ದಾಗ ಅವರು ನಿಯೋಗದ ಇತರ ಸದಸ್ಯರೊಂದಿಗೆ ಬಂಗಾಳಿ ಸ್ವಾತಂತ್ರ್ಯ ಹೋರಾಟಗಾರ ರಾಶ್ ಬಿಹಾರಿ ಬೋಸ್ ಅವರ ಸ್ಮಾರಕಕ್ಕೂ ಭೇಟಿ ನೀಡಿದ್ರು. ಇನ್ನು ಡಿಎಂಕೆ ಸಂಸದೆ ಕನಿಮೋಳಿ ಸ್ಪೇನ್ನಲ್ಲಿ ತಮಿಳು ಸಮುದಾಯದ ಸದಸ್ಯರನ್ನ ಭೇಟಿಯಾದರು. ಅಧಿಕೃತ ಕಾರ್ಯಕ್ರಮದ ಹೊರತಾಗಿ ನಿಯೋಗಗಳ ಪ್ರತಿನಿಧಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗಾಗಿಯೇ ಹೆಚ್ಚು ಸಮಯ ಹಾಕಿದಂತೆ ಕಾಣಿಸುತ್ತೆ. ಕಾಂಗ್ರೆಸ್ ಸಂಸದ ಶಶಿ ತರೂರ್ ಪನಾಮದಲ್ಲಿ ನಿಯೋಗಕ್ಕಾಗಿ ನಡೆದ ಸಾಂಸ್ಕೃತಿಕ ಪ್ರದರ್ಶನಗಳ ಫೋಟೋಗಳನ್ನು ಶೇರ್ ಮಾಡಿದ್ದಾರೆ. ಅದರಲ್ಲಿ ಅವರು ಗರ್ಭಾ ನೃತ್ಯದ ಬಗ್ಗೆನೂ ಹೇಳಿದ್ದಾರೆ. ಬಿಜೆಪಿ ಸಂಸದೆ ರೇಖಾ ಶರ್ಮಾ ಅಲ್ಜೀರಿಯಾದಲ್ಲಿ ನಡೆದ ಭೋಜನಕೂಟದಲ್ಲಿ ಹಾಡ್ತಿರುವ ವಿಡಿಯೋ ಬಹಿರಂಗ ಆಗಿದೆ. ಅದರ ಬಗ್ಗೆ ಕಾಂಗ್ರೆಸ್ ಸೇರಿದಂತೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಟೀಕೆಗಳು ಬಂದಿವೆ. ಆದರೆ ರೇಖಾ ಶರ್ಮಾ ತಮ್ಮ ನಡೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಅಲ್ಜೀರಿಯನ್ನರು ಪ್ರೀತಿಸುವ ಹಾಡನ್ನ ಹಾಡಿದ್ದು ಪಾರ್ಟಿಯಲ್ಲ, ಆದರೆ ಕಾಂಗ್ರೆಸ್ ಅಗ್ಗದ ರಾಜಕೀಯ ಮಾಡ್ತಿರೋದು ನಾಚಿಕೆಗೇಡಿನ ಸಂಗತಿ ಅಂತ ಹೇಳಿದ್ದಾರೆ. ನಿಯೋಗಗಳ ಸದಸ್ಯರು ತಾವು ಹೋಗಿದ್ದ ದೇಶಗಳಲ್ಲಿನ ಹಲವಾರು ಪ್ರವಾಸಿ ತಾಣಗಳಿಗೂ ಭೇಟಿ ನೀಡಿದ್ದಾರೆ. ಅಲ್ಜೀರಿಯಾದಲ್ಲಿ ಬಿಜೆಪಿಯ ಬೈಜಯಂತ್ ಪಾಂಡಾ ನೇತೃತ್ವದ ನಿಯೋಗ ಅಲ್ಜಿಯರ್ಸ್ನ ಎಲ್ ಆಲಿಯಾ ಸ್ಮಶಾನಕ್ಕೆ ಭೇಟಿ ನೀಡಿತ್ತು. ಆಧುನಿಕ ಅಲ್ಜೀರಿಯನ್ ರಾಜ್ಯದ ಸ್ಥಾಪಕ ಎಮಿರ್ ಅಬ್ದೆಲ್ ಕಾಡರ್ ಅವರಿಗೆ ಪುಷ್ಪ ನಮನ ಸಲ್ಲಿಸಿತು. ಅಲ್ಜೀರಿಯಸ್ನಲ್ಲಿರುವ ಅವರ್ ಲೇಡಿ ಆಫ್ ಆಫ್ರಿಕಾದ ಬೆಸಿಲಿಕಾದಲ್ಲಿ ಪಹಲ್ಗಾಮ್ ದಾಳಿಯ ಬಲಿಪಶುಗಳ ಸ್ಮರಣಾರ್ಥ ಮೇಣದ ಬತ್ತಿಗಳನ್ನು ಬೆಳಗಿಸಿತು. ಮೌಜಾಹಿದ್ನ ರಾಷ್ಟ್ರೀಯ ವಸ್ತು ಸಂಗ್ರಹಾಲಯವಾದ ಹುತಾತ್ಮರ ಸ್ಮಾರಕಕ್ಕೂ ಕೂಡ ಭೇಟಿ ನೀಡಿತು. ಸೌದಿ ಅರೇಬಿಯಾದಲ್ಲಿ ನಿಯೋಗ ಯುನೆಸ್ಕೋ ವಿಶ್ವ ಪರಂಪರೆ ತಾಣವಾದ ದಿರಿಯಾಗೆ ಭೇಟಿ ನೀಡಿತು. ಬಹರೇನ್ನಲ್ಲಿ ಪ್ರಮುಖ ಐತಿಹಾಸಿಕ ಹೆಗ್ಗುರುತಾದ ಬಾಬ್ ಅಲ್ ಬಹರೇನ್ಗೆ ನಿಯೋಗ ಭೇಟಿ ನೀಡಿತು. ಮಲೇಷ್ಯಾದ ಕೌಲಾಲಂಪುರದಲ್ಲಿ ಝಾ ನೇತೃತ್ವದ ನಿಯೋಗ ರಾಮಕೃಷ್ಣ ಮಿಷನ್ಗೆ ಭೇಟಿ ನೀಡಿತು. ಅಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಮೋದಿ ಉದ್ಘಾಟಿಸಿದ ಸ್ವಾಮಿ ವಿವೇಕಾನಂದರ ಪುತ್ಥಳಿಗೆ ಪುಷ್ಪ ನಮನ ಸಲ್ಲಿಸಿತು. ಬ್ರಿಕ್ ಫೀಲ್ಡ್ಸ್ನಲ್ಲಿರುವ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಭಾರತೀಯ ಸಾಂಸ್ಕೃತಿಕ ಕೇಂದ್ರದಲ್ಲಿ ಬೋಸ್ ಅವರಿಗೆ ಪುಷ್ಪ ನಮನ ಸಲ್ಲಿಸಿತು. ಅಲ್ಲದೆ ಎರಡ್ ಸಾವಿರದ ಹದಿನೈದರಲ್ಲಿ ಭಾರತದಿಂದ ಉಡುಗೊರೆಯಾಗಿ ನೀಡಲಾದ ತೋರಣ ಗೇಟ್ಗೆ ಭೇಟಿ ನೀಡಿತು. ಪನಾಮದಲ್ಲಿ ತರೂರ್ ನೇತೃತ್ವದ ನಿಯೋಗ ಪನಾಮಾ ಕಾಲುವೆಗೆ ಭೇಟಿ ನೀಡಿತು. ತರೂರ್ ಈ ಕಾಲುವೆಯ ಚಿತ್ರಗಳನ್ನು ಪೋಸ್ಟ್ ಮಾಡಿದ್ರು. ಯುಕೆನಲ್ಲಿ ಬಿಜೆಪಿ ಸಂಸದ ರವಿಶಂಕರ್ ಪ್ರಸಾದ್ ನೇತೃತ್ವದ ನಿಯೋಗ ಅಂಬೇಡ್ಕರ್ ವಸ್ತು ಸಂಗ್ರಹಾಲಯಕ್ಕೆ ಭೇಟಿ ನೀಡಿತು. ಈಜಿಪ್ಟ್ಗೆ ಹೋದ ನಿಯೋಗ ಕೈರೋದಲ್ಲಿರುವ ಹೆಲಿಯೋಪೊಲಿಸ್ ಯುದ್ಧ ಸ್ಮಾರಕಕ್ಕೆ ಭೇಟಿ ನೀಡಿತು. ಅಬುಧಾಬಿಯಲ್ಲಿ ಶಿವಸೇನಾ ಸಂಸದ ಶ್ರೀಕಾಂತ್ ಶಿಂದೆ ನೇತೃತ್ವದ ನಿಯೋಗ ಶೇಖ್ ಜಾಯೆದ್ ಗ್ರ್ಯಾಂಡ್ ಮಸೀದಿ, ಬಿಎಪಿಎಸ್ ಹಿಂದೂ ದೇವಾಲಯ ಮತ್ತು ಗುರುನಾನಕ್ ದರ್ಬಾರ್ ಗುರುದ್ವಾರಕ್ಕೆ ಭೇಟಿ ನೀಡಿತು. ಹೆಚ್ಚಿನ ನಿಯೋಗಗಳು ಆಯಾ ದೇಶಗಳ ಭಾರತೀಯ ಸಮುದಾಯವನ್ನ ಭೇಟಿ ಆಗೋದ್ರಲ್ಲಿ ಸಾಕಷ್ಟು ಸಮಯ ಕಳೆದ್ವು. ಪಾಕಿಸ್ತಾನದ ಭಯೋತ್ಪಾದನೆ ಬಗ್ಗೆ ಸ್ವದೇಶಿ ಜನರೊಡನೆ ಅಭಿಪ್ರಾಯ ಹಂಚಿಕೊಳ್ಳುವ ರೀತಿಯಲ್ಲಿ ನಿಯೋಗಗಳ ಸದಸ್ಯರು ಭಾಷಣಗಳನ್ನು ಅಲ್ಲಿ ಮಾಡಿದ್ರು. ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಅಮೆರಿಕದಲ್ಲಿ ಭಾರತೀಯ ಸಮುದಾಯದೊಂದಿಗೆ ಮಾತನಾಡ್ತಾ, ಭಾರತ ನೂರು ಆಪರೇಷನ್ ಸಿಂಧೂರ್ಗಳನ್ನ ಮಾಡೋಕೆ ತಯಾರಿದೆ ಅಂತಂದ್ರು. ಭಾರತ ಯುದ್ಧವನ್ನ ಬಯಸೋದಿಲ್ಲ, ಆದ್ರೆ ನಮ್ಮ ಮೇಲೆ ದಾಳಿ ಮಾಡಿದ್ರೆ ಸುಮ್ಮನಿರಲಾರೆವು ಅಂತ ಹೇಳಿದ್ರು. Qatar, Kuwait, Slovenia, Congo, Greece, Italy, Indonesia, Guyana, Saudi Arabia, Algeria, U K, Brussels, Denmark, Malaysia, Dakshina Korea, U A E, Liberia, Sierra Leone, Panama, Colombia, U S A, Spain, Germany, Latvia ಮತ್ತು ಇಥಿಯೋಪಿಯಾ ಸೇರಿದಂತೆ ಮೂವತ್ಮೂರು ದೇಶಗಳಲ್ಲಿ ಕನಿಷ್ಠ ಇಪ್ಪತ್ತೈದು ದೇಶಗಳಲ್ಲಿ ಭಾರತೀಯ ಸಮುದಾಯದವರ ಎದುರಲ್ಲಿ ಇಂತಹ ಅಬ್ಬರದ ಭಾಷಣಗಳನ್ನು ಮಾಡಲಾಯಿತು. ಪ್ಯಾರಿಸ್ನಲ್ಲಿ ಬಿಜೆಪಿ ಸಂಸದ ಸಮೀಕ್ ಭಟ್ಟಾಚಾರ್ಯ ಕೂಡ ತೇಜಸ್ವಿ ಸೂರ್ಯ ಅವರ ಧಾಟಿಯಲ್ಲೇ ಹಿಂದಿಯಲ್ಲಿ ಮಾತಾಡಿದ್ರು. ಸಿಂಧೂರ್ಗೆ ಪಾಕಿಸ್ತಾನ ತಕ್ಕ ಬೆಲೆ ತೆತ್ತಿದೆ ಅಂತ ಹೇಳಿದ್ರು. ಜೆಡಿಯು ಸಂಸದ ಝಾ ಕೂಡ ಟೋಕಿಯೋದಲ್ಲಿ ಹಿಂದಿಯಲ್ಲಿ ಮಾತಾಡಿದ್ರು. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಕೇವಲ ಎರಡು ದಿನಗಳ ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರ ಬಿಹಾರ ಭೇಟಿಯ ಕುರಿತು ಅಲ್ಲಿ ಅವರು ಹೇಳಿದ್ದರ ಬಗ್ಗೆ ಸಂಜಯ್ ಝಾ ಹಿಂದಿಯಲ್ಲಿ ಹೇಳಿದ್ರು. ವಿರೋಧ ಪಕ್ಷದ ಸಂಸದರು ಕೂಡ ಪಾಕಿಸ್ತಾನ ಮೂಲದ ಭಯೋತ್ಪಾದನೆ ಬಗ್ಗೆನೇ ಹೆಚ್ಚು ಒತ್ತು ಕೊಟ್ಟು ಮಾತಾಡಿದ್ರು. ಭಯೋತ್ಪಾದಕ ಶಿಬಿರಗಳನ್ನ ನಾಶ ಮಾಡುವ ಮೂಲಕ ನಾವು ವಿಶ್ವಸಂಸ್ಥೆಯ ಕೆಲಸವನ್ನ ಮಾಡ್ತಿದ್ದೇವೆ ಅಂತ ಶಿವಸೇನಾ ಯುಬಿಟಿ ಸಂಸದೆ ಪ್ರಿಯಾಂಕಾ ಚತುರ್ವೇದಿ ಬರ್ಲಿನ್ನಲ್ಲಿ ಹೇಳಿದ್ರು. ಪಾಕಿಸ್ತಾನದ ವಿರುದ್ಧದ ಈ ಹೋರಾಟದಲ್ಲಿ ಭಾಗವಹಿಸೋಕೆ ಜನಸಮೂಹವನ್ನು ಕೂಡ ಸೇರಿಸಿಕೊಳ್ಬೇಕು ಅಂತ ಟಿಎಂಸಿ ಸಂಸದ ಅಭಿಷೇಕ್ ಬ್ಯಾನರ್ಜಿ ಮಲೇಷ್ಯಾದ ಕೌಲಾಲಂಪುರದಲ್ಲಿ ಭಾರತೀಯ ಸಮುದಾಯವನ್ನು ಉದ್ದೇಶಿಸಿ ಮಾತನಾಡ್ತಾ ಹೇಳಿದ್ರು. ನಿಯೋಗಗಳು ಯಾಕೆ ಹೋಗಿದ್ವು ಮತ್ತು ಅಂತಿಮವಾಗಿ ಅವು ವಿಶ್ವದ ಹಲವು ದೇಶಗಳಲ್ಲಿ ಭಯೋತ್ಪಾದನೆ ವಿರುದ್ಧ ಪ್ರತಿಪಾದಿಸೋದಕ್ಕಿಂತ ಹೆಚ್ಚಾಗಿ ಭಾರತೀಯ ಸಮುದಾಯದ ಮುಂದೆ ಮೋದಿ ಸರ್ಕಾರದ ತುತ್ತೂರಿ ಊದೋದಕ್ಕೆ ಮಾತ್ರ ಸೀಮಿತ ಆದ್ವಾ ಅನ್ನೋ ಪ್ರಶ್ನೆ ಕಾಡುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.